F I R E C I R ಬೆನ್ನಲ್ಲೇ ಆತ್ಮಸಾಕ್ಷಿ ಅಸ್ತ್ರ. ರಾಜೀನಾಮೆ ಅಗ್ ಆಗ್ರಹಕ್ಕೆ ಪ್ರತ್ಯಸ್ತ್ರ ತಯಾರಿಸಿದ್ರ ಸಿಎಂ. ಗದ್ದುಗೆ ಗುದ್ದಾಟದ ನಡುವೆ siddaramaiah ಹಾಕಿರುವ ಲೆಕ್ಕವೇನು? ಇದುವೇ ಇವತ್ತಿನ ಚದುರಂಗದ ಮೊದಲ ಸುದ್ದಿ. ಸಿಎಂ ಆತ್ಮಸಾಕ್ಷಿ ನ್ಯಾಯ. ಆತ್ಮಸಾಕ್ಷಿ ಆತ್ಮಸಾಕ್ಷಿ ಅನ್ನುವಂಥದ್ದು ಎಲ್ಲಕ್ಕಿಂತ ದೊಡ್ಡದು. ಯಾಕಂದ್ರೆ ಬೇರೆ ಯಾವುದೇ ಕೃತ್ಯಗಳಿಗೆ ಸಾಕ್ಷಿಯಾಗದಿದ್ರು ಕೂಡ, ಆ ಕೃತ್ಯಗಳಿಗೆ ಸಂಬಂಧಪಟ್ಟಂತೆ ಬೇರೆ ಯಾರೇ ಸಾಕ್ಷಿಯಾಗದೇ ಇದ್ರೂ ಕೂಡ ನಾವು ಸಾಕ್ಷಿ ಆಗಿರ್ತೀವಿ, ನಮ್ಮ ಆತ್ಮ ಸಾಕ್ಷಿಯಾಗಿರುತ್ತೆ. ಅಂದರೆ ಅದನ್ನು ಮಾಡಿದ್ದೀವಿ ಅನ್ನುವಂಥ ವಿಚಾರಗಳಲ್ಲಿ ನಮ್ಮ ಆತ್ಮವೇ ಸಾಕ್ಷಿಯಾಗಿರುತ್ತೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂಥ ಒಂದು ಆಲೋಚನೆ. ಆದರೆ ಈಗ ಮುಖ್ಯಮಂತ್ರಿ siddaramaiah ಹೇಳ್ತಿದ್ದಾರೆ, ಕೋರ್ಟ್ಗಳಿಗಿಂತ ನ್ಯಾಯಾಲಯಗಳಿಗಿಂತ ಆತ್ಮಸಾಕ್ಷಿಯ ನ್ಯಾಯಾಲಯ ಬಹಳ ದೊಡ್ಡದು ಅನ್ನುವಂತಹ ಮಾತನ್ನ ಮುಖ್ಯಮಂತ್ರಿ siddaramaiah ಹೇಳ್ತಾ ಇದ್ದಾರೆ. ಕೋರ್ಟ್ಗಿಂತ ಆತ್ಮಸಾಕ್ಷಿ ನ್ಯಾಯಾಲಯ ದೊಡ್ಡದು. ಗಾಂಧಿ ಜಯಂತಿ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ siddaramaiah ಈ ಒಂದು ವಿಶೇಷ ಸಂದೇಶವನ್ನು ರವಾನಿಸಿದ್ರು. ಗಾಂಧೀಜಿಯವರ ಮಾತುಗಳನ್ನೇ ಕೋಟ್ ಮಾಡ್ತಾ ವಿರೋಧಿಗಳಿಗೆ ಟಕ್ಕರ್ ಕೊಟ್ರ ಅಥವಾ ವಿದಾಯ ಭಾಷಣಕ್ಕೆ ಮುನ್ನುಡಿ ಬರೆದ್ರ ಅನ್ನುವಂತಹ ಅನುಮಾನ ಇದ್ದೇ ಇದೆ. ಯಾಕಂದ್ರೆ siddaramaiah ಯಾವ ಸ್ವರೂಪದಲ್ಲಿ ತಮ್ಮ ಮಾತುಗಳ ಮೂಲಕವಾಗಿ ಏನು ಸಂದೇಶಗಳನ್ನು ರವಾನಿಸಬೇಕು ಅನ್ನುವಂಥದ್ದು ಕರಗತವಾಗಿದೆ. ಯಾಕಂದ್ರೆ ಒಬ್ಬ ಹಿರಿಯ ನಾಯಕನಿಗೆ ರಾಜ್ಯ ರಾಜಕೀಯದಲ್ಲಿ ಅಳೆದು ತೂಗಿ ಪ್ರತಿಯೊಂದು ವಿಚಾರಗಳನ್ನು ಕೂಡ ಕಂಡಿರುವಂತಹ ನಾಯಕನಿಗೆ ಈ ಆತ್ಮಸಾಕ್ಷಿಯ ಸಂದೇಶವನ್ನು ಹಾಗಾದರೆ ಯಾಕೆ ಕೊಡೋದಕ್ಕೆ ಹೊರಟಿದ್ದಾರೆ ಅನ್ನೋಂಥ ನಿಮ್ಗೆ ವಿವರಿಸಬೇಕು. ಬಹಳ ಮುಖ್ಯವಾಗಿ ಇಲ್ಲಿ ಆತ್ಮಸಾಕ್ಷಿ ನ್ಯಾಯ, ಇಲ್ಲಿ ಯಾವ ಕಾರಣಕ್ಕೆ ಹಾಗಾದ್ರೆ ಆತ್ಮಸಾಕ್ಷಿ ಸಂದೇಶವನ್ನು siddaramaiah ರವಾನಿಸಿದ್ರು ಅಂತ ನೋಡಿದ್ರೆ, ಮೂಡಾ ಸೈಟ್ ವಾಪಸ್ ಬಳಿಕ ಸಿಎಂ siddaramaiah ಈ ಆತ್ಮಸಾಕ್ಷಿಯ ಮಾತುಗಳನ್ನು ಹೇಳ್ತಾರೆ. ನಿನ್ನೆಯೂ ಕೂಡ ಹೇಳಿದ್ದಾರೆ ಇದನ್ನೇ. ನನ್ನ ಆತ್ಮಕ್ಕೆ, ನನ್ನ ಆತ್ಮಸಾಕ್ಷಿಗೆ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಾನು ರಾಜಕಾರಣ ಮಾಡುವಂಥವನು, ನಾನು ರಾಜೀನಾಮೆ ಕೊಡುವಂತಹ ಪ್ರಸಂಗ ಉದ್ಭವ ಆಗುವುದಿಲ್ಲ ಅಂತೇಳಿ. ಈ ಆತ್ಮಸಾಕ್ಷಿಯನ್ನು ಅವರು ಇಲ್ಲಿ ಬಳಕೆ ಮಾಡ್ಕೊಳ್ತಿರುವಂಥದ್ದು, ನಾನು ಇನ್ನೂ ಕೂಡ ಕ್ಲೀನ್ ಆಗಿದ್ದೀನಿ, ನಾನು ಪ್ಯೂರ್ ಇದ್ದೀನಿ, ನಾನು ತಪ್ಪು ಮಾಡಿಲ್ಲ, ನನ್ನಿಂದ ಯಾವುದೇ ರೀತಿಯಾದಂತಹ ಅವಿವೇಕತನದ ನಿರ್ಧಾರಗಳು ಆಗಿಲ್ಲ ಅಥವಾ ಅಕ್ರಮ ಎಸಗುವ ಉದ್ದೇಶದ ನಿರ್ಧಾರಗಳು ಆಗಿಲ್ಲ ಅಂತೇಳಿ. ಜೀವನ ಸಾರ್ಥಕ ಎಂದು ಆತ್ಮ ಹೇಳಬೇಕು. ಜೀವನ ಸಾರ್ಥಕ ಅಂತ ಹೇಳಬೇಕು ಅಂತ ಹೇಳಿದ್ರೆ ನಾನು ಯಾವುದೇ ಅಕ್ರಮ ಎಸಗಿಲ್ಲ ಅನ್ನುವಂಥದ್ದು ಮನಸ್ಸಿಗೆ ಗೊತ್ತಿರಬೇಕು, ನಾನು ಯಾವುದೇ ರೀತಿಯ ತಪ್ಪನ್ನು ಮಾಡಿಲ್ಲ ಅನ್ನುವಂಥದ್ದು ಮನಸ್ಸಿಗೆ ಗೊತ್ತಿರಬೇಕು. ಹಾಗಿದ್ದಾಗ ಮಾತ್ರನೇ ಜೀವನ ಸಾರ್ಥಕ ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡೇನೆ siddaramaiah ಈ ವಿಷಯವನ್ನು ಹೇಳಿದ್ದಾರೆ. ಇವತ್ತು ಮತ್ತೆ ಆತ್ಮಸಾಕ್ಷಿ ನ್ಯಾಯಾಲಯವೇ ಎಲ್ಲದಕ್ಕಿಂತ ದೊಡ್ಡದು ಅನ್ನುವಂಥ ಹೇಳಿಕೆಯನ್ನು siddaramaiah ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಆತ್ಮಸಾಕ್ಷಿಯ ವಿಚಾರವನ್ನ ಮುಂದಿಟ್ಕೊಂಡು siddaramaiah ಅತ್ಯಂತ ಕ್ಲಿಯರ್ ಆಗಿ ಒಂದು ಮೆಸೇಜನ್ನು ಪಾಸ್ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅಂದ್ರೆ ನಾನು ಯಾವುದೇ ತಪ್ಪನ್ನ ಮಾಡಿಲ್ಲ, ನಾನು ಅಕ್ರಮವನ್ನು ಎಸಗಿಲ್ಲ, ನನಗೂ ಇಲ್ಲಿ ಈಗ ಏನು ಆರೋಪ ಮಾಡ್ತಿರೋದಕ್ಕೂ ಯಾವುದೇ ಸಂಬಂಧ ಇಲ್ಲ.
ಇದು siddaramaiah ತಮ್ಮ ಪರವಾಗಿ ತಾವು ವಕಾಲತ್ತು ಹಾಕೊಳ್ಳುವಂಥ ಸಂದರ್ಭದಲ್ಲಿ ತಮ್ಮನ್ನೇ ತಾವು ಇದಕ್ಕೆ ಸಾಕ್ಷಿಯಾಗಿ ಇಟ್ಟುಕೊಂಡು ಆತ್ಮಸಾಕ್ಷಿಯ ಮಾತನ್ನು ಹೇಳ್ತಿದ್ದಾರೆ. ಅವರ ವಿರೋಧಿಗಳಿಗೆ, ಅವರ ಎದುರಾಳಿಗಳಿಗೆ ಅಥವಾ ತನಿಖೆಗೆ, ತನಿಖಾ ಸಂಸ್ಥೆಗಳಿಗೆ ಸಾಕ್ಷಿಯನ್ನು ಹುಡುಕುವಂಥ ಅವಕಾಶಗಳು ಇದ್ದೇ ಇರ್ತವೆ. ಆದರೆ siddaramaiah ಪ್ರಕಾರ ಅವರ ಆತ್ಮಸಾಕ್ಷಿಯ ನ್ಯಾಯಾಲಯ ಇಲ್ಲಿ ದೊಡ್ಡದಿದೆ. ಹಾಗೆಯೇ ಕೋರ್ಟ್ಗಿಂತಲೂ ಕೂಡ ಆತ್ಮಸಾಕ್ಷಿ ದೊಡ್ಡದು ಅಂತ ಮುಖ್ಯಮಂತ್ರಿ siddaramaiah ಹೇಳ್ಕೊಂಡಿದ್ದಾರೆ. ಈ ಮೂಲಕವಾಗಿ ಅತ್ಯಂತ ಕ್ಲಿಯರ್ ಆಗಿ ಅವರಿಗೆ ಕೋರ್ಟ್ನಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳ ವಿಚಾರದಲ್ಲಿ ಇರುವಂತಹ ಬೇಸರ ಇದೆ. ಯಾಕಂದರೆ ತಾವು ಏನು ತಪ್ಪು ಮಾಡದೇ ಇದ್ದಾಗಲೂ ಕೂಡ ತಮ್ಮ ವಿರುದ್ಧ ತನಿಖೆಗೆ ಆದೇಶವನ್ನು ಮಾಡಲಾಗಿದೆ ಅನ್ನುವಂಥದ್ದು siddaramaiah ಬಹಳ ಮುಖ್ಯವಾದಂಥ ಆಕ್ಷೇಪ. ಇಲ್ಲಿ ತಪ್ಪು ಮಾಡಿದಾರೋ ಸರಿ ಮಾಡಿದಾರೋ ಇಲ್ ಹೌದು ಅಲ್ವೋ ಅನ್ನುವಂಥ ವಿಚಾರಗಳಿಗೆ ಸಂಬಂಧಪಟ್ಟಂತೆ ತನಿಖೆ ನಡೆಯುತ್ತೆ. ತನಿಖೆ ನಂತರ ನಿಜವಾದಂತಹ ಸಾಕ್ಷಿಗಳು ಏನು, siddaramaiah ತಪ್ಪೇ ಮಾಡಿಲ್ವಾ ಅನ್ನುವಂಥ ವಿಚಾರಗಳೆಲ್ಲವೂ ಕೂಡ ಬೆಳಕಿಗೆ ಬಂದೇ ಬರುತ್ತೆ. ಹೇಗಿದ್ರು ಕೂಡ siddaramaiah ಈಗ ಎಫ್ ಐ ಆರ್ ರಿಜಿಸ್ಟರ್ ಆದ ತಕ್ಷಣನೇ ಅವರೇನು ರಾಜೀನಾಮೆ ಕೊಟ್ಟಿಲ್ಲ. E C I R register ಆದ ತಕ್ಷಣ ಕೂಡ ರಾಜೀನಾಮೆನೇನು siddaramaiah ಕೊಟ್ಟಿಲ್ಲ. ಆದರೆ ಅವ್ರು ಹೇಳ್ತಾ ಇದ್ದಾರೆ, ನನ್ನ ಆತ್ಮಸಾಕ್ಷಿ ಇದೆಯಲ್ಲ ಅದು ಎಲ್ಲ ನ್ಯಾಯಾಲಯಗಳಿಗಿಂತ ದೊಡ್ಡದು. ಮಹಾತ್ಮ ಗಾಂಧಿಯವರ ಹೇಳಿಕೆಯನ್ನು ಉಲ್ಲೇಖಿಸಿ ಮೂಡಾದ ವಿಚಾರದಲ್ಲೂ ಕೂಡ siddaramaiah ಮಾತನಾಡಿದ್ದಾರೆ. ಅಂದರೆ ಎಲ್ಲ ನ್ಯಾಯಾಲಯಕ್ಕಿಂತ ಆತ್ಮಸಾಕ್ಷಿಯ ನ್ಯಾಯಾಲಯ ದೊಡ್ಡದು ಅನ್ನುವಂತಹ ಗಾಂಧೀಜಿಯವರ ಮಾತನ್ನೇ ಇಲ್ಲಿ ತಮ್ಮ ರಕ್ಷಣೆಗಾಗಿ, ಸ್ವಯಂ ರಕ್ಷಣೆಗಾಗಿ siddaramaiah ಬಳಸಿಕೊಂಡಂತೆ ಕಂಡು ಬರ್ತಾ ಇದೆ. ಎದುರಾಳಿಗಳಿಗೆ ಆತ್ಮಸಾಕ್ಷಿ ಸಂದೇಶವನ್ನ siddaramaiah ಇಲ್ಲಿ ರವಾನಿಸಿದ್ರಾ ಅನ್ನುವಂಥದ್ದು. ಯಾಕಂದ್ರೆ ಅತ್ಯಂತ ಕ್ಲಿಯರ್ ಆಗಿ ಅವರು ಇಂತಹ ಮೆಸೇಜ್ಗಳ ಮೂಲಕವಾಗಿ ಸಹಜವಾಗಿ ತನ್ನನ್ನು ಬೆಂಬಲಿಸುವ ಜನರ ಮುಂದೆ, ತನ್ನನ್ನು ಇದುವರೆಗೂ ಕೂಡ ಬೆಂಬಲಿಸಿಕೊಂಡು ಬಂದಿರುವಂತಹ ಜನರ ಮುಂದೆ, ತನ್ನ ಸಮುದಾಯದ ಜನರುಗಳ ಮುಂದೆ, ತನ್ನ ಮತ ಬ್ಯಾಂಕಿನ ಮುಂದೆ, ವಿಶೇಷವಾಗಿ ಅಹಿಂದ ವರ್ಗಗಳೇನಿದಾವಲ್ಲ ಅವು ಎಷ್ಟರ ಮಟ್ಟಿಗೆ ತನ್ನ ನಾಯಕನಾಗಿ ಮೆಚ್ಚಿ ಕೊಂಡಾಡ್ತಾ ಇರುವಂತಹ ಆ ಜನರ ಮುಂದೆ ತನ್ನ ಆತ್ಮಸಾಕ್ಷಿ ನ್ಯಾಯಾಲಯದ ಸಾಕ್ಷಿಯನ್ನು ಹೇಳುವಂತಹ ಪ್ರಯತ್ನವನ್ನ siddaramaiah ಮಾಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆತ್ಮಸಾಕ್ಷಿ ವಿಚಾರಕ್ಕೆ ಸಂಬಂಧಪಟ್ಟಂತೆ siddaramaiah ನಿನ್ನೆ ಏನು ಮಾತನಾಡಿದ್ರು, ಇವತ್ತು ಏನು ಹೇಳಿದ್ದಾರೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ನಮ್ಮ ಜೀವನ ಪ್ರತಿಯೊಬ್ಬರು ಕೂಡ ಸಾರ್ಥಕ ಮಾಡ್ಕೋಬೇಕು. ಹುಟ್ಟು ಆಕಸ್ಮಿಕ, ಸಾವು ಗ್ಯಾರಂಟಿ. ನಾವು ನಮ್ಮ ಜೀವನ ಸಾರ್ಥಕ ಆಯ್ತಪ್ಪ, ನಾವು ಹುಟ್ಟಿದ್ದಕ್ಕೂ ಸಾರ್ಥಕ ಆಯ್ತು ಅಂತ ನಿಮ್ಮ ಆತ್ಮ ಹೇಳಬೇಕು. ನಮ್ಮ ಎಲ್ಲ ನ್ಯಾಯಾಲಯಗಳ ಮೇಲೆ ಒಂದು ಅತ್ಯುನ್ನತವಾದಂಥ ನ್ಯಾಯಾಲಯ ಇದೆ, ಅತ್ಯುನ್ನತವಾದಂಥ ನ್ಯಾಯಾಲಯ ಇದೆ. ಅದೇ ಆತ್ಮಸಾಕ್ಷಿಯ ನ್ಯಾಯಾಲಯ.
ಅದು ಇತರ ಎಲ್ಲ ನ್ಯಾಯಾಲಯಗಳನ್ನು ಮೀರಿಸುತ್ತದೆ. ಅದರಿಂದ ನಾವೆಲ್ಲರೂ ಕೂಡ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು.
ಹೌದು, ಗಾಂಧಿ ಜಯಂತಿಯ ದಿವಸ ಗಾಂಧಿಯವರ ಮಾತುಗಳನ್ನ ಆಧರಿಸಿಕೊಂಡು ಈ ರೀತಿಯಂಥ ಕೋಟ್ಸನ್ನು ಹೇಳುವಂಥ ಸರ್ವೇ ಸಹಜ. ಏನೋ ಗಾಂಧೀಜಿಯವರು ಹಿಂಗೆ ಹೇಳಿದ್ರು, ಹಿಂಗೆ ಹೇಳಿದ್ರು, ಹಿಂಗೆ ಹೇಳಿದ್ರು ಅಂತ ವಿವರಿಸ್ತಾರೆ. ಆದರೆ ಈ ಸಂದರ್ಭ ಇದೆಯಲ್ಲ, ಇದು ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯನವರು ನ್ಯಾಯಾಲಯಗಳಲ್ಲೂ ಕೂಡ ತಮ್ಮ ವಿರುದ್ಧ ದಾವೆ ನಡೀತಾ ಇರುವಂತಹ ಸಂದರ್ಭದಲ್ಲೇ ಹೇಳಿರುವಂತಹ ಮಾತಾಗಿರಿಂದಾಗಿ ಬಹಳ ಮುಖ್ಯವಾಗಿದೆ, ಬಹಳ ಗಂಭೀರವಾಗಿರುವಂತಹ ವಿಚಾರವನ್ನು ಅವರು ಪ್ರಸ್ತಾಪಿಸ್ತಾ ಇದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯನವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾಕೆ ಈ ಆತ್ಮಸಾಕ್ಷಿ ಮಾತು ಬಂತು ಅಂತೇಳಿ ನೋಡೋದಾದ್ರೆ, ಕೋರ್ಟ್ನಲ್ಲಿ ಸಂಕಷ್ಟ ಎದುರಾದ್ರೂ ಕೂಡ ಸಮರ್ಥನೆಗಾಗಿ ಆತ್ಮಸಾಕ್ಷಿಯನ್ನ ಜಾಗೃತಿ ಮಾಡಿಕೊಂಡಂತೆ ಕಂಡು ಬರ್ತಾ ಇದೆ. ಯಾಕಂದ್ರೆ ಕೋರ್ಟ್ಗಳಲ್ಲಿ ಈಗಾಗಲೇ ಕೇಸ್ ನಡೀತಾ ಇದೆ. ಅಂದ್ರೆ ಒಂದು ಹಂತದ ಪ್ರಕರಣ ಇತ್ಯರ್ಥ ಆಗಿದೆ, ಮತ್ತೆ ಈಗ ಕೋರ್ಟ್ ಮೆಟ್ಟಿಲೇರ್ಬೇಕಂತ ಅನಿವಾರ್ಯತೆ ಸಿದ್ದರಾಮಯ್ಯನವ್ರಿಗೆ ಇದ್ದೇ ಇದೆ. ಯಾಕಂದ್ರೆ F I R, E C I R ಆದ್ಮೇಲೆ ಅವರು ಕೋರ್ಟ್ಗೆ ಹೋಗದಂತೂ ಸುಮ್ಮನೆ ಕೂರುದಿಲ್ಲ. ಸದ್ಯಕ್ಕೆ ಅವರು ವೆಯ್ಟ್ ಮಾಡ್ತಾ ಇರ್ಬೋದು, ಯಾವುದೋ ನಿರ್ದಿಷ್ಟ ಕಾರಣಗಳಿಗಾಗಿ ವೆಯ್ಟ್ ಮಾಡ್ತಾ ಇರ್ಬೋದು. ಅವ್ರು ಮತ್ತೆ ಈಗ ಕೋರ್ಟ್ ಮೆಟ್ಟಿಲೇರುವಂಥದ್ದು ಸಹಜವಾಗುವಂಥ ಸಹಜವಾಗಿ ನಡೆಯುವಂಥ ಪ್ರಕ್ರಿಯೆ. ತಪ್ಪು ಮಾಡಿಲ್ಲ, ಆತ್ಮಸಾಕ್ಷಿಯಾಗಿ ನಡ್ಕೊಂಡಿದ್ದೀನಿ ಅನ್ನೋದನ್ನ ಹೇಳುವಂತಹ ಪ್ರಯತ್ನವನ್ನು ಸಿದ್ದರಾಮಯ್ಯನವರು ಈ ಹಂತದಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಒಬ್ಬ ಮುಖ್ಯಮಂತ್ರಿಯಾಗಿ ನಾನು ತಪ್ಪು ಮಾಡಿಲ್ಲ, ನನ್ನ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಾನು ಕೆಲಸ ಮಾಡಿದ್ದೀನಿ, ನಾನು ಈ ಆಸ್ತಿಗೆ ಬೇಕಾಗಿ ಕೆಲಸ ಮಾಡಿಲ್ಲ, ನನ್ನ ಆತ್ಮಸಾಕ್ಷಿಗೆ ಅನುಗುಣವಾಗಿ ಕೆಲಸ ಮಾಡಿದ್ದೀನಿ ಅನ್ನುವಂತಹ ನಿಟ್ಟಿನಲ್ಲಿ ಅವ್ರಿಗೆ ಹೇಳ್ಬೋದು. ಯಾಕಂದ್ರೆ ಬದಲಿ ಸೈಟ್ ಕೊಟ್ಟರು ಕೂಡ ಆರೋಪ ಬಂದಾಗ ವಾಪಸ್ ಮಾಡಿರೋದನ್ನು ಕೂಡ ಈ ಆತ್ಮಸಾಕ್ಷಿಗೆ ನೋಡಿ, ಆತ್ಮಸಾಕ್ಷಿಗೆ ನೋವಾದಾಗ ನಾವು ಬದಲಿ ನಿವೇಶನ ನಾವು ಪಡ್ಕೊಂಡಿದ್ವಿ, ಆದರೆ ಅದರಲ್ಲೂ ಅಕ್ರಮ ಅಂತೇಳಿ ಆರೋಪ ಮಾಡಿದ್ರು. ಇಂಥ ಸಂದರ್ಭದಲ್ಲಿ ನಾವು ಅದನ್ನು ಇಟ್ಕೊಳ್ಳದೆ ವಾಪಸ್ ಕೊಟ್ಟಿದ್ದೀವಿ, ಯಾಕಂದ್ರೆ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡ್ಕೊಂಡಿದ್ದೀವಿ ಅನ್ನುವ ಸಮರ್ಥನೆಯನ್ನು ಸಿದ್ದರಾಮಯ್ಯನವರು ಕೊಡ್ಬೋದು. ಈಗಾಗಲೇ ಅವರ ವಿರುದ್ಧ ಬರ್ತಿರುವಂಥ ಆರೋಪ ಏನು? ಕಳ್ಳ ಮಾಲನ್ನ ನೀವು ಕಳ್ಳತನ ಮಾಡಿದ ಮೇಲೆ ಮಾಲನ್ನ ವಾಪಸ್ ಕೊಟ್ಟ ಮೇಲೆ ಎಲ್ಲವೂ ಕೂಡ ಸರಿ ಹೋಯಿತು ಅಂತ ಹೇಳೋದಕ್ಕೆ ಸಾಧ್ಯನಾ ಅನ್ನುವ ಪ್ರಶ್ನೆಯನ್ನು ಪದೇ ಪದೇ ಕೇಳ್ತಿದ್ದಾರೆ. ಸಾರ್ವಜನಿಕ ಬದುಕಿನಲ್ಲಿ ಕಪ್ಪು ಚುಕ್ಕಿ ಇಲ್ಲದೆ ಬದುಕಿದ್ದೀನಿ ಅನ್ನುವಂತಹ ಮಾತುಗಳನ್ನ ಪದೇ ಪದೇ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಇದಕ್ಕೂ ಕೂಡ ಆತ್ಮಸಾಕ್ಷಿಯ ವಿಚಾರವೇ ಬಹಳ ಮುಖ್ಯ ಆಗತ್ತೆ. ಯಾಕಂದ್ರೆ ಸಾರ್ವಜನಿಕ ಬದುಕಿನಲ್ಲಿ ಹೇಗಿರಬೇಕು ಒಬ್ಬ ವ್ಯಕ್ತಿ ಅನ್ನುವಂಥ ವಿಷಯಗಳು ಬಂದಾಗ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡ್ಕೊಳ್ಬೇಕು ಅಂತ. ಹಾಗೆಂತೇಳಿ ಆತ್ಮಸಾಕ್ಷಿ ಅನ್ನುವಂಥದ್ದು ಈಗ ನಾ ಆರಂಭದಲ್ಲಿ ನಾನು ಹೇಳಿದೆ, ಸಾಕ್ಷಿ ಆಗುವಂಥದ್ದು ಯಾವುದೇ ಒಂದು ಘಟನೆಗೆ ಸಾಕ್ಷಿ ಆಗುವಂಥದ್ದು ಬೇರೆ ಯಾವುದೇ ಸಾಕ್ಷಿಗಳ ಇದ್ರೂ ಇಲ್ಲದೇ ಇದ್ರೂ ಕೂಡ ಆತ್ಮಸಾಕ್ಷಿ ಅನ್ನೋದು ಒಂದು ಇರುತ್ತೆ ಅಂತ ಹೇಳಿ. ಹಾಗೇನೇ ಒಬ್ಬ ವ್ಯಕ್ತಿ ಅಕ್ರಮವನ್ನು ಎಸಗಿದಾಗಲೂ ಕೂಡ ಆ ಅವರ ಆತ್ಮಕ್ಕೆ ಗೊತ್ತಿರುತ್ತೆ, ಅದು ಆತ್ಮಸಾಕ್ಷಿ ಅವ್ರಿಗೆ ಗೊತ್ತಿರುತ್ತೆ. ಈಗ ಒಬ್ಬ ಕೊಲೆ ಮಾಡಿದಂತಹ ವ್ಯಕ್ತಿಗೆ ಕೊಲೆ ಮಾಡಿರುವಂತಹ ವಿಚಾರಗಳಲ್ಲಿ ಕೋರ್ಟ್ಗಳಲ್ಲಿ ನ್ಯಾಯಾಲಯದಲ್ಲಿ ಏನನ್ನೇ ಹೇಳ್ಕೊಳ್ಬೋದು, ಅವರು ವಾದಕ್ಕೆ ಏನು ಬೇಕಾದ್ರೂ ಮಾಡ್ಬೋದು, ಇಲ್ಲ ನಾನು ಹೊಡೆದಿಲ್ಲ, ನಾನು ಬಡದಿಲ್ಲ ಅನ್ನುವಂಥ ಮಾತುಗಳನ್ನೆಲ್ಲ ಹೇಳ್ಕೊಳ್ಬೋದು. ಆದರೆ ಆತ್ಮಸಾಕ್ಷಿ ಇರುತ್ತಲ್ಲ, ಅದು ಕೊರಿತಾ ಇರುತ್ತೆ ಅನ್ನುವಂಥದ್ದು ಇದರ ತಾತ್ಪರ್ಯ. ಆದರೆ ಆತ್ಮಸಾಕ್ಷಿ ಎಲ್ಲಿವರೆಗೆ ಯಾವ ಸ್ವರೂಪದಲ್ಲಿ ಅನ್ನುವಂಥದ್ದು ಕೂಡ ಬಹಳ ಮುಖ್ಯವಾಗಿರುವಂಥ ವಿಚಾರ. ಈ ಬಿಜೆಪಿ ವಿರುದ್ಧವೂ ಕೂಡ ಇಲ್ಲಿ ಆತ್ಮಸಾಕ್ಷಿಯ ಅಸ್ತ್ರವನ್ನು ಸಿದ್ದರಾಮಯ್ಯನವರು ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಸೈಟ್ ವಾಪಸ್ ಮಾಡಿದ ಬಳಿಕವೂ ಕೂಡ ಕಾನೂನು ಸಂಕಷ್ಟ ಫಿಕ್ಸ್ ಆಗಿದೆ, ಅದರಲ್ಲೇನು ಬದಲಾವಣೆ ಆಗಿಲ್ಲ. ಕಾನೂನು ಸಂಕಷ್ಟವನ್ನು siddaramaiah ಎದುರಿಸ್ತಾ ಇದ್ದಾರೆ. ಜನರ ಮನಸ್ಸಲ್ಲಿ ಅನುಕಂಪ ಗಿಟ್ಟಿಸುವಂತಹ ನಿಟ್ಟಿನಲ್ಲೂ ಕೂಡ, ಅಥವಾ ಜನರಿಗೊಂದು ಸ್ಪಷ್ಟ ಸಂದೇಶವನ್ನ ಕಳಿಸಿ, ನೋಡ್ರಪ್ಪ ನಾನು ನಿಮಗೆ ಯಾವುದೇ ರೀತಿಯ ಮೋಸ ಮಾಡಿಲ್ಲ, ನೋಡ್ರಪ್ಪ ನಾನು ಸರಿಯಾಗಿದ್ದೀನಿ ಅನ್ನುವಂಥ ಹೇಳುವಂಥ ವಿಚಾರ ಇದೆಯಲ್ಲ, ಅದಕ್ಕೂ ಕೂಡ ಇಲ್ಲಿ ಆತ್ಮಸಾಕ್ಷಿ ಸಹಾಯ ಮಾಡಬಹುದು. ಜಮೀನಿಗೆ ಬದಲಾಗಿ ಕೊಟ್ಟಂತಹ ಸೈಟನ್ನು ಕೂಡ ನಾನು ವಾಪಸ್ ಮಾಡಿದ್ದೀನಿ, ಯಾಕಂದ್ರೆ ಆತ್ಮಸಾಕ್ಷಿಗೆ ಅನುಗುಣವಾಗಿ. ಆತ್ಮಸಾಕ್ಷಿಯ ನ್ಯಾಯಾಲಯ ಹೇಳ್ತು, ಈ ಇಂತಹ ಆರೋಪಗಳನ್ನು ಎದುರಿಸಿಕೊಂಡು ಈ ಸೈಟನ್ನು ಉಳಿಸ್ಕೊಳ್ಳೋದು ಸರಿಯಲ್ಲ, ಇದನ್ನು ವಾಪಸ್ ಕೊಡೋದೇ ಸೂಕ್ತ ಅಂತೇಳಿ ಆತ್ಮಸಾಕ್ಷಿ ಹೇಳ್ತು. ಈ ಕಾರಣಕ್ಕಾಗಿ ವಾಪಸ್ ಕೊಟ್ಟಿದ್ದೀವಿ. ಈ ರೀತಿಯಾದಂತಹ ನಿಲುವುಗಳನ್ನು ದಾಖಲಿಸ್ಕೊಳ್ಬಹುದು, ಈ ಧೋರಣೆಗಳನ್ನು ತಾಳಬಹುದು. ಆದರೂ ರಾಜಕಾರಣಕ್ಕಾಗಿ ಸಂಕಷ್ಟ ಕೊಟ್ಟಿದ್ದಾರೆ, ನನ್ನನ್ನು ನಾನು ಇದನ್ನು ವಾಪಸ್ ಕೊಟ್ಟರು ಕೂಡ, ನಾನು ಸೈಟನ್ನು ಮರಳಿ ಕೊಟ್ಟರು ಕೂಡ, ಅಂದರೆ ನಾನು ಅಂತ ಹೇಳಿದ ತಕ್ಷಣ ಇಲ್ಲಿ siddaramaiah, siddaramaiah ಪತ್ನಿ ಜೊತೆಯಾಗಿಯೇ ಬರುತ್ತೆ, ಅವರು ಸೈಟನ್ನು ವಾಪಸ್ ಕೊಟ್ಟರು ಕೂಡ ನನ್ನ ಮೇಲೆ ಪ್ರಹಾರ ಮಾಡ್ತಾ ಇದ್ದಾರೆ, ದಾಳಿ ಮಾಡ್ತಾ ಇದ್ದಾರೆ, ರಾಜೀನಾಮೆಯನ್ನು ಕೇಳ್ತಾ ಇದ್ದಾರೆ, ನಾನು ಬಡವರ ಪರವಾಗಿ ನಿಂತಿದ್ದೀನಿ, ನಾನು ದುರ್ಬಲರ ಪರವಾಗಿ ನಿಂತಿದ್ದೀನಿ, ನಾನು ಜನರ ಕಲ್ಯಾಣಕ್ಕಾಗಿ ಕೆಲಸ ಮಾಡ್ತಾ ಇದ್ದೀನಿ ಅನ್ನುವಂಥ ನಿಟ್ಟಲ್ಲಿ ಜನಮಾನಸದಲ್ಲಿ ಉಳಿಯೋದಕ್ಕೆ ಬೇಕಾಗಿ ಆತ್ಮಸಾಕ್ಷಿ ಅಸ್ತ್ರವನ್ನ ಇಲ್ಲಿ siddaramaiah ಪ್ರಯೋಗಿಸಿದಂತೆ ಕಂಡು ಬರ್ತಾ ಇದೆ. ಅಷ್ಟೇ ಅಲ್ಲದೆ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡೀತಾ ಇದ್ದೀನಿ ಅನ್ನೋದನ್ನ ಬಿಂಬಿಸುವಂತಹ ಪ್ರಯತ್ನವನ್ನು ಕೂಡ siddaramaiah ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ siddaramaiah ಅತ್ಯಂತ ಕ್ಲಿಯರ್ ಆಗಿ ತಾನು ಯಾವ ಜನರ ಪರವಾಗಿ ಕೆಲಸ ಮಾಡ್ತಾ ಇದ್ದೀನೋ ಆ ಜನರಿಗೊಂದು ಸ್ಪಷ್ಟ ಸಂದೇಶವನ್ನು ರವಾನಿಸಬೇಕಾದಂತಹ ಅನಿವಾರ್ಯತೆ ಇವತ್ತು siddaramaiah. ಇಲ್ಲದೆ ಹೋದ್ರೆ siddaramaiah ಈ ರೀತಿಯಾಗಿ ಅಕ್ರಮ ಎಸಗಿದ್ರಾ ಅನ್ನುವ ಪ್ರಶ್ನೆ ಬರುತ್ತೆ. siddaramaiah ಸೈಟ್ಗಳನ್ನ ಪಡೆಯೋದಕ್ಕೆ ಬೇಕಾಗಿ ಅಕ್ರಮವನ್ನು ಎಸಗಿದ್ರ, ಕಾನೂನುಗಳನ್ನ ಗಾಳಿಗೆ ತೂರಿದ್ರ, ತಮ್ಮ ಪ್ರಭಾವವನ್ನು ಬಳಸಿದ್ರ, ಎಷ್ಟೇ ರೀತಿಯಾದಂಥ ವಿವರಣೆಯನ್ನ ಇವತ್ತು siddaramaiah ಕೊಡ್ತಾ ಹೋದ್ರು ಕೂಡ ತನಿಖೆಯನ್ನು ಎದುರಿಸಬೇಕಂತ ಅನಿವಾರ್ಯತೆ ಅವರಿಗೆ ಇದ್ದೇ ಇದೆ. ಈ ಎಲ್ಲ ಕಾರಣಕ್ಕಾಗಿಯೇ siddaramaiah ಒಂದು ಕಡೆಯಲ್ಲಿ ಆತ್ಮಸಾಕ್ಷಿ ವಿಚಾರವನ್ನ ಹೇಳ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಕಾಂಗ್ರೆಸ್ನ ಒಳಗಡೆ ನಡೀತಾ ಇರುವಂತಹ ಬೆಳವಣಿಗೆಯನ್ನು ನಾವು ಕುತೂಹಲದಿಂದ ಗಮನಿಸಬೇಕು. siddaramaiah ಆತ್ಮಸಾಕ್ಷಿ ಏನೇ ಹೇಳ್ತಾ ಇರ್ಬೋದು, siddaramaiah ಆತ್ಮಸಾಕ್ಷಿಯ ಪಾಠಗಳು ಏನೇ ಇರ್ಬೋದು, siddaramaiah ಕೊಟ್ಟಿರುವಂತಹ ಆತ್ಮಸಾಕ್ಷಿಯ ಉದಾಹರಣೆಗಳು ಅದರ ವ್ಯಾಪ್ತಿ ಬಹಳ ದೊಡ್ಡದಿರ್ಬೋದು. ಆದರೆ ಇದೇ ಸಂದರ್ಭದಲ್ಲಿ siddaramaiah ಕುರ್ಚಿ ಅಲುಗಾಡ್ತಾ ಇರುವಂತಹ ಒಂದು ಸ್ಪಷ್ಟ ಸೂಚನೆ ಅಂತೂ ಸಿಗ್ತಾ ಇದೆ. ಈ ಸಂದರ್ಭದಲ್ಲೇನೆ ಕಾಂಗ್ರೆಸ್ನಲ್ಲಿ ಕುರ್ಚಿಗೆ ಸಂಬಂಧಿಸಿದ ಸಭೆ ನಡೆದಿದೆ. ಬಹಳ ಪ್ರಮುಖ ನಾಯಕರು ಸಭೆ ಸೇರಿದ್ದಾರೆ. ಇದರಲ್ಲಿ ಇವರಿಬ್ರು ಅಂದ್ರೆ ಸತೀಶ್ ಜಾರಕಿಹೊಳಿ ಮತ್ತು ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಇವರಿಬ್ರು ಕೂಡ siddaramaiah ಪರಮಾಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರುಗಳು. ಆದರೆ ಪ ಪರಮೇಶ್ವರ್ ಅವರು ಇದ್ದಾರಲ್ಲ, ಅವರು ಹಿಂದೆ ಮುಖ್ಯಮಂತ್ರಿ ಹುದ್ದೆ ಕಳ್ಕೊಂಡಂತಹ ವ್ಯಕ್ತಿ. ಅವರು ಪಿ ಸಿ ಸಿ ಅಧ್ಯಕ್ಷರಾಗಿದ್ದಂಥ ಸಮಯದಲ್ಲೇ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿತ್ತು. ಆದರೆ ಅವತ್ತು ಅವರು ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯ ಆಗಿಲ್ಲ, ಯಾಕಂದ್ರೆ ಅವತ್ತು ಅವರು ಸೋತಿದ್ರು. ಹದಿನೆಂಟರಲ್ಲಿ ಅವರು ಉಪಮುಖ್ಯಮಂತ್ರಿ ಆದರೆ ಹೊರತು ಮುಖ್ಯಮಂತ್ರಿ ಆಗುವಂಥ ಅವಕಾಶ ಅವರಿಗೆ ಸಿಗಲಿಲ್ಲ. ಈಗಲೂ ಕೂಡ ಮುಖ್ಯಮಂತ್ರಿ ಆಗಬೇಕು ಅನ್ನೋಂಥ ಯೋಚನೆಯಲ್ಲಿದ್ದಾರೆ. ಅದಕ್ಕೆ ಅವರಿಗೆ siddaramaiah ಬೆಂಬಲ ಬೇಕಿದೆ. ಈ ನಿಟ್ಟಲ್ಲೂ ಕೂಡ ಅವರು siddaramaiah ಜೊತೆಗೆ ಈ ಬಾರಿ ಗುರುತಿಸಿಕೊಂಡಿದ್ದಾರೆ. ನಿನ್ನೆ ತಡರಾತ್ರಿ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರ ಮನೆಯಲ್ಲಿ ಈ ಮೂವರು ಸಚಿವರು ಸಭೆ ಸೇರಿ ಚರ್ಚೆಯನ್ನು ನಡೆಸಿದ್ದಾರೆ. ಮುಂದಿನ ಮುಖ್ಯಮಂತ್ರಿ ಆಯ್ಕೆ ಬಗ್ಗೆ ಕಾಂಗ್ರೆಸ್ನಲ್ಲಿ ಈ ಚರ್ಚೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಆದರೆ ನಾವು ಚಕ್ಲಿ ತಿನ್ನೋದಕ್ಕೆ, ಅವಲಕ್ಕಿ ತಿನ್ನೋದಕ್ಕೆ ನಾವು ಜೊತೆಯಾಗಿ ಸೇ ಸೇರ್ಕೊಂಡಿದ್ವಿ ಅನ್ನೋಂಥ ಮಾತು ಹೇಳಿದರೆ, ಇಂತಹ ಚಕ್ಲಿ ಅವಲಕ್ಕಿ ತಿನ್ನೋದಕ್ಕೆ ಬಹಳಷ್ಟು ಸಂದರ್ಭಗಳಲ್ಲಿ ಅವಕಾಶ ಇದ್ದೇ ಇರುತ್ತೆ. ಆದರೆ ಅದರ ಸುತ್ತಲೂ ನಡೆಯುವಂತಹ ಚರ್ಚೆ ಇದೆಯಲ್ಲ, ಅದು ಬಹಳ ಮುಖ್ಯ. ಸತೀಶ್ ಜಾರಕಿಹೊಳಿ, ರಮೇಶ್ ಪರಮೇಶ್ವರ್ ಅವರು ಕೂಡ ಮಹದೇವಪ್ಪ ಅವರ ಮನೆಗೆ ಬಂದಿದ್ರು, ಅಲ್ಲಿ ಸಭೆಯನ್ನು ನಡೆಸಿದ್ದಾರೆ. ಸಿ ಎಂ ಬದಲಾವಣೆ ಆದರೆ ಪಟ್ಟ ಯಾರಿಗೆ ಅನ್ನೋ ಚರ್ಚೆ ಒಂದು ಭಾಗ. ಇಲ್ಲಿ ಬಹಳ ಮುಖ್ಯವಾಗಿರುವಂಥ ಒಂದು ಭಾಗ ಏನಿದೆ ಅಂತ ಹೇಳಿದ್ರೆ, siddaramaiah ನವರ ಪರವಾಗಿ ತಮ್ಮ ಬಲದ ಪ್ರದರ್ಶನವೂ ಕೂಡ ಮಾಡಬೇಕಂತ ಅನಿವಾರ್ಯತೆ ಇದೆ. ಆ ಮೂಲಕವಾಗಿ ಎಂಥದ್ದೇ ಸಂದರ್ಭ ಬಂದರೂ ಕೂಡ siddaramaiah ನವರನ್ನ ಕೆಳಗಿಳಿಸೋದು ಬೇಡ ಅನ್ನುವ ತೀರ್ಮಾನಕ್ಕೆ ಪಕ್ಷ ಬರಬೇಕು. ಆ ಪ್ರಯತ್ನವನ್ನು ಮಾಡಿಸುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಇದು siddaramaiah ನವರಿಗೆ ಅನುಕೂಲ ಮಾಡಿಕೊಡ್ಲೂಬಹುದು ಅಥವಾ siddaramaiah ನವರನ್ನ ಯಾವ ಸ್ವರೂಪದಲ್ಲಿ ಇದು ಮುಂದಕ್ಕೆ ತೆಗೆದುಕೊಂಡು ಹೋಗುತ್ತೆ, siddaramaiah ನವರು ಕುರ್ಚಿಯಲ್ಲಿ ಎಷ್ಟು ಗಟ್ಟಿಯಾಗಿ ಕೂರಿಸಿಕೊಳ್ಳೋದಕ್ಕೆ ಇದು ಸಾಧ್ಯ ಆಗತ್ತೆ ಅನ್ನುವಂಥ ಅಂಶವನ್ನು ಕೂಡ ನಾವು ಗಮನಿಸಬೇಕಾಗಿದೆ. ಇನ್ನು ಏನು ಸಭೆ ನಡೆಸಿದ್ರು, ಸಭೆಯಲ್ಲಿ ಏನೇನು ಮಾತನಾಡಿದ್ರು ಅನ್ನೋದ್ರ ಬಗ್ಗೆ ಸಚಿವರುಗಳು ತಮ್ಮದೇ ಧಾಟಿಯಲ್ಲಿ, ತಮ್ಮದೇ ರೀತಿಯಲ್ಲಿ, ತಮ್ಮದೇ ವಿವರಣೆಯನ್ನು ಕೊಟ್ಟಿದ್ದಾರೆ.
ನಮ್ಮ ನಿವಾಸದಲ್ಲಿ ನನ್ನ ಪಕ್ಕದಲ್ಲಿ ನಮ್ಮ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಇದ್ದಾರೆ, ಅಕ್ಕಪಕ್ಕದ ಮನೆ. ಅದ್ರ ಪಕ್ಕ ಸದಾಶಿವ ಹೋಮ್ ಮಿನಿಸ್ಟರ್ ಇದ್ದಾರೆ. ನಾವು ಚೀಫ್ ಮಿನಿಸ್ಟರ್ ನೋಡೋಕೆ ಹೋಗ್ಬೇಕಂತ ಇಲ್ಲೇ ಹೋಗೋಣ ಅಂತ ಬಂದರು. ಜೊತೆಗಲ್ಲಿ ನಮ್ಮಲ್ಲಿ ಕಾಫಿ ಕುಡ್ಕೊಂಡು, ಟೀ ಕುಡ್ಕೊಂಡು, ಅವಲಕ್ಕಿ ತಿನ್ಕೊಂಡು, ಚಕ್ಲಿ ತಿನ್ಕೊಂಡು ಹಂಗೆ ಹೋದ್ವಿ, ಮಾತಾಡ್ಕೊಂಡು. ಚಕ್ಲಿ ತಿಂದ್ವಿ, ನಿಪ್ಪಿಟ್ಟು ತಿಂದ್ವಿ, ಕಾಫಿ ಕುಡಿದ್ವಿ. ಆಮೇಲೆ ಸಿ ಎಮ್ ನೋಡೋಕ್ಕೆ ಹೋದ್ವಿ. ಮಾತಾಡ್ಕೊಂಡೆಲ್ಲ ಇಶ್ಯೂಗಳು ಚರ್ಚೆ ಮಾಡಿಕೊಂಡು, ಅನೇಕ ವಿಷಯಗಳ ಬಗ್ಗೆ ಆದ್ಯತೆ ಕೊಟ್ಟು ಅಭಿವೃದ್ಧಿ ಮಾಡೋ ಕಡೆಗೆ ಚರ್ಚೆ ಮಾಡ್ತೀವಿ.
ಚರ್ಚೆ ಏನಿಲ್ಲ, ಹೆಂಗೆ ಕರ್ನಾಟಕ ಹೆಂಗೆ, ಇಲಾಖೆಗಳು ಹೆಂಗೆ, ಅದು ಇವನ್ನೆಲ್ಲ ಚರ್ಚೆ ಮಾಡಿದ್ವಿ. ನಮ್ಮ ಇಲಾಖೆಗಳ ಬಗ್ಗೆ, ಸಂಘಟನೆ ಬಗ್ಗೆ, ಮುಂದಿನ ಚುನಾವಣೆ ಬಗ್ಗೆ ರೂಟೀನಾಗಿ ಚರ್ಚೆ ಆಗ್ತಾ ಇರ್ತವೆ. ಬಿ ಯಾವುದಿಲ್ಲ, ಸಿ ಇದೆ ಡೈರೆಕ್ಟ್ ನೋಡೋ, ಬಿ ಇಲ್ಲ, ಸಿ ಇದೆ. ಎ ಏನು ಎ ಇದು ಬಿಟ್ಟರೆ ಮಧ್ಯೆ ಬಿ ಅನ್ನೋದು ಕಿತ್ತು ಹಾಕಿದ್ವಿ ಅದನ್ನ.
ಸಿ ಎಂ ಬದಲಾವಣೆ ವಿಚಾರ ಅಲ್ಲ, ಎಲ್ಲರೂ ಕೂಡ siddaramaiah ರಿಗೆ ಬೆಂಬಲವಾಗಿ ಡಿ ಕೆ ಶಿವಕುಮಾರ್ ಆಗಲಿ, ಎಲ್ಲ ಸಚಿವರಾಗಲಿ siddaramaiah ಬೆಂಬಲಕ್ಕೆ ನಿಂತಾರೆ, ಬೆಂಬಲ ಸೂಚಿಸಿ ಬಂದಾರೆ ಎಲ್ಲರೂ. ಅದೇ ಬೆಂಬಲ ಸೂಚಿಸೋಕೆ ಮೀಟಿಂಗ್ ಮಾಡ್ಯಾರ. ಯಾರು ವ್ಯಕ್ತಪಡಿಸಿಲ್ಲ, ಈ ಖಾಲಿನೇ ಕುರ್ಚಿ ಇಲ್ಲಲ್ಲ, ಖಾಲಿ ಆದಾಗ ಅವಾಗ.
ಇಲ್ಲಿ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾ ಇರುವಂಥ ಸಿ ಅಂದರೆ ಸಿ ಎಂ ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಡೈರೆಕ್ಟಾಗಿ ಸಿ ಅಂತಲೇ ಅವ್ರು ಹೇಳ್ತಾ ಇದ್ದಾರೆ. ಇರಲಿ.